ಬಿಹಾರ ಚುನಾವಣೆಯಲ್ಲಿ ಪ್ರಶಾಂತ್ ಕಿಶೋರ್ ಅವರ ಜನಸುರಾಜ್ ಪಕ್ಷ ಎಷ್ಟು ಸೀಟು ಗೆಲ್ಲಲಿದೆ? NDA ಮತ್ತು ಮಹಾಘಟಬಂಧನ್ ದಶಕಗಳಿಂದ ರಾಜ್ಯ ರಾಜಕೀಯದಲ್ಲಿ ಪ್ರಾಬಲ್ಯವನ್ನ ಸಾಧಿಸಿದ್ದರೂ ಪ್ರಶಾಂತ್ ಕಿಶೋರ್ ಹೊಸ ತಿರುವು ನೀಡೋಕೆ ಕಾರಣರಾಗ್ತಾರ? ಪ್ರಶಾಂತ್ ಕಿಶೋರ್ ನಿಜವಾಗಿಯೂ ಜನಸುರಾಜನ್ನ ಪ್ರಬಲ ಪರ್ಯಾಯವಾಗಿ ಹೊರಹೊಮ್ಮಿಸಬಲ್ಲರ? ಪ್ರಶಾಂತ್ ಕಿಶೋರ್ ಹೇಳ್ಕೊಳ್ತಿರುವಂತೆ ಅವರ ಪಕ್ಷ ಮೂರನೇ ಶಕ್ತಿಯಾಗಿ ಹೊರಹೊಮ್ಮೋಕೆ ಸಾಧ್ಯನಾ ಅನ್ನೋದು ಈಗಿನ ದೊಡ್ಡ ಪ್ರಶ್ನೆ. ಬಿಹಾರದ ಹೊರಗೆ ವಾಸ ಮಾಡುವ ಜನರಲ್ಲಿ ಪ್ರಶಾಂತ್ ಕಿಶೋರ್ ಮತ್ತು ಅವರ ಪಕ್ಷದ ಬಗ್ಗೆ ಕ್ರೇಜ್ ಬಹಳ ಹೆಚ್ಚಾಗಿದೆ ಅನ್ನೋದು ಆ ಪಕ್ಷದ ಭಾವನೆ. ದೀರ್ಘಕಾಲದವರೆಗೆ ವಿವಿಧ ಪ್ರದೇಶಗಳು ಮತ್ತು ಹಳ್ಳಿಗಳಿಗೆ ಪ್ರವಾಸ ಮಾಡುವ ಮೂಲಕ ಪ್ರಶಾಂತ್ ಕಿಶೋರ್ ತಮ್ಮದೇ ಆದ ಒಂದು ಅಲೆ ಏಳೋಕೆ ಕಾರಣರಾಗಿದ್ದಾರೆ. ಆದರೆ NDA ನ ಅಬ್ಬರ ಮತ್ತು ಮಹಾಮೈತ್ರಿಕೂಟದ ಭರವಸೆಗಳ ನಡುವೆ ಕ್ರಮೇಣ ಪ್ರಶಾಂತ್ ಕಿಶೋರ್ ಸೃಷ್ಟಿ ಮಾಡಿದ ವಾತಾವರಣ ನಿಧಾನವಾಗಿ ಮಂಕಾಗ್ತಿದೆ ಅಂತ ಅನ್ನಿಸತೊಡಗಿದೆ. ಅದು ಕ್ರಮೇಣ ದುರ್ಬಲಗೊಳ್ತಿದೆ ಅಂತ ಹೇಳಲಾಗ್ತಿದೆ. ಅದಕ್ಕಾಗಿನೇ ಪ್ರಶಾಂತ್ ಕಿಶೋರ್ ನಿಮ್ಮ ಮತವನ್ನ ವ್ಯರ್ಥ ಮಾಡಬೇಡಿ ಅಂತ ಜನರಿಗೆ ಮನವಿ ಮಾಡ್ತಿದ್ದಾರೆ. ಕಳೆದ ಹಲವು ವರ್ಷಗಳಿಂದ ಜನರಿಗೆ ಕೇವಲ ಎರಡು ಆಯ್ಕೆಗಳಿದ್ವು ಅಂತ ಅವರು ಹೇಳ್ತಾರೆ. ಒಂದ್ ಕಡೆ NDA ಮತ್ತು ಇನ್ನೊಂದು ಕಡೆ ಮಹಾಘಟಬಂಧನ್ ಇತ್ತು. ಈ ಬಾರಿ ಬಿಹಾರದ ಜನರಿಗೆ ಮತ್ತೊಂದು ಆಯ್ಕೆ ಇದೆ ಅಂತ ಹೇಳ್ತಿದ್ದಾರೆ. ಅವರ ಅಭ್ಯರ್ಥಿಗಳಲ್ಲಿ ವೈದ್ಯರು, ವಕೀಲರು, ನಿವೃತ್ತ ಐಎಎಸ್, ಐಪಿಎಸ್ ಅಧಿಕಾರಿಗಳು ಕೂಡ ಇದ್ದಾರೆ. ಅಂತಹ ಜನರನ್ನ ಕರೆತರುವ ಮೂಲಕ ಅವರು ವಿಭಿನ್ನ ರೀತಿಯ ಬಿಹಾರವನ್ನ ರಚಿಸೋಕೆ ಬಯಸ್ತಾರೆ ಅನ್ನೋ ಸಂದೇಶವನ್ನ ಪ್ರಶಾಂತ್ ಕಿಶೋರ್ ಕಳಿಸೋಕೆ ಯತ್ನಿಸಿದ್ದಾರೆ. ಆದ್ರೆ ಬಿಹಾರದ ರಾಜಕೀಯ ಮತ್ತು ಅದರ ಮತಗಳ ಸಮೀಕರಣ ಬೇರೆನೇ ಆಗಿದೆ ಅನ್ನೋದು ನಿಜ. ಪ್ರಶಾಂತ್ ಕಿಶೋರ್ ವಿಭಿನ್ನ ರೀತಿಯ ವಾತಾವರಣವನ್ನ ಸೃಷ್ಟಿ ಮಾಡೋಕೆ ಬಯಸಿದ್ರು ಬಿಹಾರದ ಜನ ಅವರು ಹೇಳ್ತಿರೋದನ್ನ, ಅವರ ಭರವಸೆಗಳನ್ನ ನಂಬ್ತಾರ? ಆ ಆಧಾರದ ಮೇಲೆ ಅವರು ಮತ ಚಲಾಯಿಸ್ತಾರ? ತಮ್ಮ ಭರವಸೆಗಳ ಬಗ್ಗೆ ಜನರಿಗೆ ಮನವರಿಕೆ ಮಾಡಿಕೊಡುವಲ್ಲಿ ಯತ್ನಿಸಿರುವ ಪ್ರಶಾಂತ್ ಕಿಶೋರ್ ಅದನ್ನ ಮತಗಳಾಗಿ ಪರಿವರ್ತನೆ ಮಾಡೋಕೆ ಸಾಧ್ಯವಾಗತ್ತಾ ಅನ್ನೋದು ಪ್ರಶ್ನೆ. ಬಿಹಾರದಲ್ಲಿ ಮುಂಬರುವ ದಿನಗಳಲ್ಲಿ ಚುನಾವಣೆಯ ಪಿಚ್ ಬದಲಾಗೋದ್ರಿಂದ ಪ್ರಶಾಂತ್ ಕಿಶೋರ್ ತಾವು ಅಂದ್ಕೊಂಡಿದ್ದನ್ನ ಸಾಧಿಸೋಕೆ ಸಾಧ್ಯವಾಗದೆ ಹೋಗ್ಬೋದು ಅನ್ನೋ ಅಭಿಪ್ರಾಯಗಳು ಬರ್ತಿವೆ. ಪ್ರಶಾಂತ್ ಕಿಶೋರ್ ಅವರ ದೊಡ್ಡ ತಪ್ಪೇನು ಅಂತ ಅಂದ್ರೆ ಅವರು ಚುನಾವಣೆಯಲ್ಲಿ ಸ್ಪರ್ಧೆ ಮಾಡದೇ ಇರುವ ನಿರ್ಧಾರವನ್ನ ತೆಗೆದುಕೊಂಡಿದ್ದು. ಈ ನಿರ್ಧಾರ ಅವರ ಮೇಲೆ ಭರವಸೆ ಇಟ್ಟಿದ್ದವರನ್ನ ತೀವ್ರವಾಗಿ ನೋಯಿಸಿದೆ ಅನ್ನೋದು ನಿಜ. ಚುನಾವಣೆಯಲ್ಲಿ ಸ್ಪರ್ಧೆ ಮಾಡೋಕೆ ಹಿಂಜರಿದವರಿಂದ ಏನಾದ್ರೂ ಪ್ರಯೋಜನ ಇದೆಯಾ ಅನ್ನೋ ಅನುಮಾನ ಜನರನ್ನ ಈಗ ಕಾಡ್ತಾ ಇದೆ. ಮತದಾನದ ದಿನ ಸಮೀಪಿಸ್ತಾ ಇದ್ದಂತೆ ಚುನಾವಣೆ ಏನಿದ್ರೂ ಈಗ NDA ಮತ್ತು ಮಹಾಘಟಬಂಧನ್ ನಡುವೆ ಮಾತ್ರ ಅನ್ನುವಂತೆ ಕಾಣತೊಡಗಿದೆ. ಹೀಗಿರುವಾಗ ಜನಸುರಾಜ್ ಪಕ್ಷದ ಅಭ್ಯರ್ಥಿಗಳು ಮತ ಒಡೆಯೋರಾಗ್ತಾರೋ ಅಥವಾ ಬಿಹಾರ ವಿಧಾನಸಭೆಗೆ ಹೋಗ್ತಾರೋ ಅನ್ನೋದನ್ನ ಕಾದ್ ನೋಡ್ಬೇಕಿದೆ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.